ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ನಾವು ನಮ್ಮೂರ ದೇವಸ್ಥಾನಕ್ಕೆ ಹೋಗಿದ್ದನ್ನು. ಇದು ಮೂರನೇ ದಿನ ನಮ್ಮ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಅಷ್ಟಬಂಧ ಕಾರ್ಯಕ್ರಮ ಇತ್ತು. ಅದನ್ನು ನೆರವೇರಿಸಲಿಕ್ಕೆ ಶ್ರೀ ಸ್ವರ್ಣವಲ್ಲಿ ಸೋಂದಾದ ಮಹಾಸ್ವಾಮೀಜಿಗಳು ಬರ್ತಾಯಿದ್ರು. ಅವರ ಒಂದು ಸ್ವಾಗತಕ್ಕಾಗಿ ಎಲ್ಲರೂ ಕೂಡ ಇಲ್ಲಿ ಪೂರ್ಣ ಕುಂಭ ಹಿಡ್ಕೊಂಡು ಕಾಯ್ತಾ ಇದ್ದಾರೆ. ನಾವು ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ, ಯಾಕಂದರೆ ಸ್ವಾಮೀಜಿಗಳ ದರ್ಶನವನ್ನು ನಾವು ಕೂಡ ಮಿಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬೇಗ ಬಂದಿದ್ವಿ. ಇದೊಂದು ಪುಣ್ಯದ ಕ್ಷಣ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಸಂಭ್ರಮದಿಂದ ಕಾಯ್ತಾ ಇದ್ದಾರೆ, ಸ್ವಾಮೀಜಿಯವ್ರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ಹೇಳಿ. ಆ ಕಾಯುವಿಕೆ ಇದೆಯಲ್ಲ, ಅದರಲ್ಲೂ ಕೂಡ ತುಂಬಾ ಖುಷಿ ಇರುತ್ತೆ. ಸೊ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮೂರನೇ ದಿನದ ಕಾರ್ಯಕ್ರಮ ಹೇಗಾಯಿತು ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇವಾಗ ಸ್ವರ್ಣವಲ್ಲಿ ಶ್ರೀಗಳು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಪೂರ್ಣ ಕುಂಭವನ್ನು ಹಿಡ್ಕೊಂಡು ಕಾಯ್ತಾ ಇದ್ದಾರೆ. ಇನ್ನೇನು ಬರ್ತಾರೆ ಅಂತ ಎಲ್ಲರೂ ಭಕ್ತಾದಿಗಳು ಕಾಯ್ತಾ ಇದ್ದಾರೆ. ನಾವು ಕೂಡ ಸುಮಾರು ಹೊತ್ತಾಯಿತು ಬಂದಿತ್ತು. ಸೊ ಬರೋ ಕ್ಷಣಕ್ಕಾಗಿ ಕಾಯುವಿಕೆ. ಪರಮ ಪೂಜ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರು ಬಂದ ಮೇಲೆ ಗರ್ಭಗುಡಿಯಲ್ಲಿ ಅಷ್ಟಬಂಧ ಕಾರ್ಯಕ್ರಮ ನಡೀತಾ ಇದೆ. ಮಹಾಗಣಪತಿಯ ವಿಗ್ರಹವನ್ನು ಇಟ್ಟು ಅಷ್ಟಬಂಧ ಹಾಕಿ ಅದನ್ನು ಕೂರಿಸ್ತಾರೆ. ಸೊ ಇದನ್ನೆಲ್ಲ ನಮಗೆ ಕಣ್ ತುಂಬಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಹೀಗೆ ಹಿಂದಿನ ಕಾಲದಲ್ಲಾಗಿದ್ದರೆ. ಇವಾಗ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಲೈವ್ ಆಗಿ ವಿಡಿಯೋ ಯೂಟ್ಯೂಬ್ನಲ್ಲಿ ಹಾಕ್ತಾಯಿದ್ರು. ಶ್ರೀಪ್ರಭಾ ಸ್ಟುಡಿಯೋ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಆಗಿ ಅದನ್ನು ಹಾಕ್ತಾಯಿದ್ರು. ಇದನ್ನೆಲ್ಲ ರೆಕಾರ್ಡ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಕಮಿಟಿಗೆ ನಿಜವಾಗ್ಲೂ thanks ಹೇಳಬೇಕು. ಯಾಕಂದರೆ ಎಲ್ರಿಗೂ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಅಥವಾ ಬರದೇ ಇರೋ, ಅಂದರೆ ಸುಮಾರು ಜನರಿಗೆ ಬರೋಕ್ಕಾಗಿಲ್ಲ, ಅವ್ರಿಗೂ ಕೂಡ ಲೈವ್ ಆಗಿ ಇಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನೋಡೋದಕ್ಕೆ ಸಾಧ್ಯ ಆಯಿತು. ಸೊ ಆ ಕ್ಷಣವನ್ನು ಕಣ್ ತುಂಬಿಕೊಂಡು ನಾವೆಲ್ಲರೂ ಕೂಡ ಒಂದು ಪುನೀತರಾದ್ವಿ.
ಕಾರ್ಯಕ್ರಮ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಾವಿವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಅಂದರೆ ಊಟ ಆದಮೇಲೆ ತುಂಬ ಬಿಸಿಲಿರ್ತಾ ಇತ್ತು. ಅನಗ ಡೈಲಿ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾಳೆ. ಸೊ ಹಾಗಾಗಿ ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ದೇವಸ್ಥಾನದಿಂದ ಬಂದು ಒಂದ್ಸಲ ರೆಸ್ಟ್ ಮಾಡಿ ಮತ್ತು ಹಾಗೆ ಕುತ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ರೆಡಿಯಾಗಿ ಹೋಗಬೇಕು. ಅನಗ ನಿದ್ದೆ ಮಾಡಿದಾಳೆ, ಹಾಗಾಗಿ ಸ್ವಲ್ಪ ತಡ ಆಗುತ್ತೆ. ಕಾರ್ಯಕ್ರಮಗಳು ಮಾತ್ರ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಿಮ್ಮಲ್ಲಿ ಕೆಲವೊಬ್ರು ಬಂದಿರ್ಬೋದು, ನಮ್ಮೂರವರು ಸಾಮಾನ್ಯವಾಗಿ ಇಲ್ಲಿ ಉತ್ತರ ಕನ್ನಡದಲ್ಲಿ ಗೊತ್ತಿರೋರು, ಸುತ್ತಮುತ್ತಲು ಇರೋರೆಲ್ಲ ಖಂಡಿತವಾಗ್ಲೂ ಬಂದಿರ್ತಾರೆ. ಯಾಕಂದರೆ ಅಷ್ಟೊಂದು ಏನು ತುಂಬ ಫೇಮಸ್ ಆಗಿರುವಂಥ ದೇವಸ್ಥಾನ ಗಂಟೆ ಗಣಪತಿ ದೇವಸ್ಥಾನ. ಇವತ್ತು ಮೂರನೇ ದಿನ ಅಂತೂ ತುಂಬ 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 ಜನ ಬಂದಿದ್ದರು. ಸೊ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಾಳೆ ಕೂಡ ಒಂದಿನ ಇದೆ. ಸೊ ಇವಾಗ ಏನಾಗಿದೆ, ಎಲ್ಲ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಲೈವ್ ಆಗಿ ವಿಡಿಯೋ ಸ್ಟ್ರೀಮ್ ಆಗುತ್ತೆ. ಸೊ ಒಳಗಡೆ ಗರ್ಭಗುಡಿಯಲ್ಲಿ ಹೇಗೆ ಪ್ರತಿಷ್ಠಾಪನೆ ಮಾಡ್ತಾರೆ ಅದೆಲ್ಲನೂ ಕೂಡ ನಾವೆಲ್ಲರೂ ನೋಡ್ಬೋದು. ಯಾಕಂದರೆ ಎಲ್ಲರೂ ಒಳಗಡೆ ಹೋಗೋಕ್ಕಾಗಲ್ಲ. ಸೊ ಹೊರಗಡೆ ಡಿಸ್ಪ್ಲೇಯಲ್ಲಿ ಹಾಕಿರ್ತಾರೆ ಲೈವ್ ಆಗಿ. ಸೊ ಅದೆಲ್ಲ ತುಂಬ ಖುಷಿ ಕೊಡ್ತಾ ಇತ್ತು. ಸೋಂದ ಸ್ವರ್ಣವಲ್ಲಿ ಶ್ರೀಗಳು ಬಂದಿದ್ದರು. ಸೊ ಆ ಮೂಮೆಂಟೆಲ್ಲ ತುಂಬಾ ಒಂದು ಏನು ಹೇಳ್ತಾರೆ, ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಖುಷಿ ಆಗುತ್ತೆ ನಮ್ಮೂರಲ್ಲಿ ಇಂತಹ ಕಾರ್ಯಕ್ರಮಗಳು ನಡೀತಾ ಇರೋದು. ಹತ್ತಿರದಲ್ಲಿ ನಾವು ಹೋಗ್ತೀವಿ ಬರ್ತೀವಿ, ಹೋಗ್ತೀವಿ ಬರ್ತೀವಿ, ಆರಾಮಾಗಿ ಹೋಗ್ತಾ ಬರ್ತಾ ಇದ್ದೀವಿ. ದೇವರ ಒಂದು ಆಶೀರ್ವಾದ ಪಡೆಯೋದಿರ್ಬೋದು. ಅಲ್ಲಿ ಹೋದಾಗ ಏನೋ ಒಂದು ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಗ್ತಾ ಇತ್ತು. ಭಜನೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲನೂ ಕೂಡ ನಡೀತಾ ಇರುತ್ತೆ. 2 ದಿನ ದೇವರು ಗರ್ಭಗುಡಿಯಲ್ಲಿ ಇರಲಿಲ್ಲ, ಇವತ್ತು ಪ್ರತಿಷ್ಠಾಪನೆ ಆಯಿತು. ಸೊ ಇವತ್ತು ಸಂಜೆಯಿಂದ ನಾವು ದರ್ಶನ ಮಾಡ್ಕೊಂಬರ್ಬೋದು. ಈಗಾಗಲೇ ದರ್ಶನ ಮಾಡ್ತಾ ಇದ್ದಾರೆ. ತುಂಬ ರಶ್ ಇರೋದ್ರಿಂದ ನಾವು ಮತ್ತೆ ಮತ್ತೆ ಹೋಗ್ತಾ ಇರ್ತೀವಲ್ಲ, ಇವತ್ತು ಸಂಜೆ ಹೋಗ್ತೀವಿ, ನಾಳೆ ಹೋಗ್ತೀವಿ, ಸೊ ಮಾಡಿದ್ರೆ ಆಯಿತು ಅಂತ ನಾವು ಮನೆಗೆ ಬಂದ್ವಿ. ಹೀಗೆ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಮಾತ್ರ. ಖಂಡಿತ ಈ ಉತ್ತರ ಕನ್ನಡ ಮಾಗೋಡ್ ಫಾಲ್ಸಿಗೆಲ್ಲ ಬರೋ ಪ್ಲ್ಯಾನ್ ಇದ್ದರೆ ಗಂಟೆ ಗಣಪತಿ ದೇವಸ್ಥಾನ ಮೊದಲು ಹೋಗಿ ನೋಡಿಕೊಂಡು ನಂತರ ಮಾಗೋಡ್ ಫಾಲ್ಸಿಗೆ ಹೋಗ್ಬೋದು. ನಿದ್ದೆ ಬರ್ತಾ ಇದೆ ನನಗೆ.
ಹಾಗೆ ಟೀ ಕುಡಿಯೋ ಸಮಯ ಅಮ್ಮ ಹೋಳಿಗೆ ತರಿಸಿದ್ರು, ಬೇಳೆ ಹೋಳಿಗೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ನನಗೆ ಸ್ವೀಟಲ್ಲಿ ಹೋಳಿಗೆ ಅಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಬೇಳೆ ಹೋಳಿಗೆ ತರಿಸಿದ್ರು, ತುಪ್ಪ ಮತ್ತು ಸಕ್ಕರೆ ಪಾಕ ಹಾಕ್ಕೊಂಡು ಹೋಳಿಗೆ ತಿಂದಿದ್ದಾಯಿತು, ತುಂಬಾ ಚೆನ್ನಾಗಿತ್ತು. ಮತ್ತೆ ರೆಡಿಯಾಗಿ ಸಂಜೆ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಇಡೀ ದಿನ ಕಾರ್ಯಕ್ರಮಗಳಿರ್ತಾ ಇತ್ತು. ಸೊ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು ಅದೆಲ್ಲ ನಾವು ನೋಡಿಕೊಂಡು ಮತ್ತೆ ಮನೇಲಿರೋಕ್ಕಾಗಲ್ಲ, ಮತ್ತೊಮ್ಮೆ ಹೋಗಿ ಬರೋಣ ಅಂತ ಅನ್ನಿಸ್ತು. ಸೊ ಎಲ್ಲರೂ ರೆಡಿಯಾಗಿ ಫ್ಯಾಮಿಲಿ ಒಟ್ಟಿಗೆ ಹೋಗೋ ಖುಷಿನೇ ಬೇರೆ. ಅಮ್ಮಂಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಅಮ್ಮ ತಮ್ಮ ಎಲ್ಲರೂ ಸೇರಿಕೊಂಡು ಅದೊಂಥರ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸಂಭ್ರಮ ಇತ್ತು. ಮೇಯ್ನಾಗಿ ಅಮ್ಮ ತುಂಬ ಖುಷಿಪಟ್ಟರು. ನಾವೆಲ್ಲ ಒಟ್ಟಿಗೆ ಇರೋದು, ಮೊಮ್ಮಗಳಿರೋದು ಅವ್ರಿಗೆ ತುಂಬಾ ಖುಷಿ ಕೊಡ್ತಾಯಿತ್ತು. ಸೊ ಹೊರಡ್ತಾ ಇದ್ದೀವಿ. ಸಂಜೆ ಸುಮಾರು ಒಂದು 5 ಗಂಟೆಗೆ ಹೊರಟ್ವಿ.
ಬದುಕಿನಲ್ಲಿ ಅಂತಹ ಒಂದು ಬದಲಾವಣೆ ಬರ್ತದೆ ಅಂತ ಜನರಲ್ಲಿ ಶರಣಾಗತಿಯ ಭಾವವನ್ನಿಟ್ಟು ಭಗವಂತನ ಪದತಲಕ್ಕೆ ಮೊರೆ ಹೊಕ್ಕಾಗ ಉತ್ತರ ಸಿಗ್ತದೆ. ಹೇಗೆ ಸಿಗ್ತದೆ ಗೊತ್ತಿಲ್ಲ. ಮನುಷ್ಯನ
ಸ್ವರ್ಣವಲ್ಲಿ ಶ್ರೀಗಳ ಆಶೀರ್ವಚನ ಮುಗಿದ ಮೇಲೆ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿಗಳು ಶಿರಳಗಿ ಸಿದ್ದಾಪುರ ಉತ್ತರ ಕನ್ನಡ ಅವರ ಒಂದು ಆಶೀರ್ವಚನ ಕೂಡ ಇತ್ತು. ಸೊ ಇವರ ಮಾತುಗಳನ್ನು ಕೇಳಿದಾಗ ನನಗೊಂದು ಘಟನೆ ನೆನಪಾಯಿತು. ಅಂದರೆ ನಾನೊಂದು 3 ವರ್ಷಗಳ ಹಿಂದೆ ನನಗೊಂದು ವಿಡಿಯೋ ಸಿಕ್ತು, ಸಹನೆಯ ಅಭ್ಯಾಸ ಅಂತ. ನಾನು ತುಂಬಾ ಡಿಸ್ಟರ್ಬ್ ಆಗಿದ್ದೆ. ನನಗಂಗೆ 1 ವರ್ಷ ಆದಾಗ ಊರಿಗೆ ಹೋದಾಗ ಒಂದು ಘಟನೆ ಆಯಿತು, ಮನಸ್ಸಿಗೆ ಸಿಕ್ಕಾಪಟ್ಟೆ ನೋವಾಗಿತ್ತು. ಅದರಿಂದ ಹೊರಗೆ ಬರೋದಕ್ಕೆ ಆಗ್ತಾ ಇರಲಿಲ್ಲ. ಆವಾಗ ನನಗೆ ಇವರ ಒಂದು ಯೂಟ್ಯೂಬ್ ಚಾನಲ್ ವೀಡಿಯೋಗಳು ಸಿಗ್ತಾ ಹೋಯಿತು. ಆ ವಿಡಿಯೋಗಳನ್ನೆಲ್ಲ ನೋಡ್ತಾ ನನ್ನ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು. ಕೆಲವೊಂದು ಕಹಿ ಘಟನೆಗಳು ಕೂಡ ನಮ್ಮ ಒಳಿತಿಗೆ ಬರುತ್ತೆ ಅನ್ನೋದು ಗೊತ್ತಾಯಿತು. ಸೊ ನಿಮಗೂ ಕೂಡ ಒಳ್ಳೆಯ ವೀಡಿಯೋಗಳನ್ನು ಅಥವಾ ಒಳ್ಳೆಯ ಪ್ರವಚನವನ್ನು ಕೇಳಬೇಕು ಅಂದರೆ ಇವರ ಯೂಟ್ಯೂಬ್ ಚಾನಲನ್ನು ನೋಡಿ, ತುಂಬ ಒಳ್ಳೊಳ್ಳೆ ವೀಡಿಯೋಗಳಿದೆ. ಅದಾದಮೇಲೆ ಶ್ರೀಗಳೆಲ್ಲರೂ ಇವಾಗ ವಾಪಸ್ ಹೋಗ್ತಾ ಇದ್ದಾರೆ.
ಬಲಭಾಗಕ್ಕೆ ಅವಕಾಶ ಮಾಡಿಕೊಡಿ. ಗುರುಭವನದ ಕಡೆಯವರಿಗೆ ಸ್ವಯಂ ಸೇವಕರು ಸಹಕರಿಸಿ.
ಹಾಗೆ ಅತ್ತೆ ಕೂಡ ಬಂದಿದ್ದರು. ನಾವು ಈ ಸಲ ಈ ಕಾರ್ಯಕ್ರಮಕ್ಕೆ ಅಂತ ಬಂದಿರೋದ್ರಿಂದ ಮನೆಗೆ ಹೋಗಿರಲಿಲ್ಲ. ಸೊ ಹಾಗಾಗಿ ಅತ್ತೆ ಕೂಡ ದೇವಸ್ಥಾನಕ್ಕೆ ಬಂದಾಗಾಯಿತು, ಮತ್ತು ಅನಗನ್ ನೋಡಿದಾಗಾಯಿತು ಅಂತ ಹೇಳಿ ಅವ್ರು ಬಂದಿದ್ದರು. ಸೊ ಮಧ್ಯಾಹ್ನ ಮೇಲೆ ಬಂದಿದ್ದರು. ಸೊ ಇವಾಗ ನಾವೆಲ್ಲರೂ ಸೇರಿಕೊಂಡು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಊಟ ಕೂಡ ಮುಗಿಸ್ಕೊಂಡ್ವಿ, ಊಟ ಆಗಿತ್ತು. ಸೊ ಈ ಒಂದು ಸಂಭ್ರಮವನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸಂತೋಷ ಆಯಿತು ಅಂದರೆ ಅದನ್ನು ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಒಂದು ಜೀವಮಾನದ ತುಂಬ ಒಳ್ಳೆ ಕ್ಷಣಗಳು ಇದು ಅಂತ ಹೇಳೋದಕ್ಕೆ ಯಾವುದೇ ಏನು ಅನುಮಾನ ಇಲ್ಲ ಅಂತ ಹೇಳ್ಬೋದು. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಈ ಥರ ಒಂದು ಉತ್ಸವಕ್ಕೋ ಜಾತ್ರೆಗೋ ಬಂದಾಗ ಮಕ್ಕಳಿಗೇನಾದರೂ ಆಟ ಆಡ್ಲಿಕ್ಕೆ ಬೇಕೇ ಬೇಕಲ್ಲ. ಸೊ ಒಂದು ಬಲೂನ್ ಥರದ್ದು ಬೇಕು ಅಂತ ಹೇಳಿದ್ಲು. ಸೊ ಆ ಥರ ಒಂದು ಫ್ಲವರ್ ಥರದ್ದೊಂದು ಸಿಕ್ತು, ಅದು ಬೇಕು ಅಂತ ಹೇಳಿ ತೊಗೊಂಡಿದ್ದಾಯಿತು. ಆಲ್ರೆಡಿ ಒಂದು ಬಾಲ್ ಕೂಡ ತೊಗೊಂಡಿದ್ಲು. ಸೊ ಹೀಗೆ ನಾವು ಒಂದಿನ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.